ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿ, ಅದನ್ನು ಕೂಡ ಮಾಡಿದ್ದೆ. ಅದನ್ನು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇದಾಗಿ ನಾನು ನಿಮಗೆ ತೋರಿಸ್ತಾ ಇರೋದು ಬಂದು tissue silk sarees. ತುಂಬಾ ರೀಸನಬಲ್ ಪ್ರೈಸು ಹಾಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ. ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ಪೇಸ್ಟಲ್ ಕಲರ್ ಸ್ಯಾರಿಗಳಾಗಿರುತ್ತೆ. ಅಂದರೆ ತುಂಬಾ ಬ್ರೈಟಾಗಿ ಡಾರ್ಕಾಗಿ ಕಲರ್ ಇರೋದಿಲ್ಲ, ಲೈಟ್ ಕಲರ್ಸಲ್ಲಿ ಈ ಒಂದು ಸ್ಯಾರಿ ಪ್ಯಾಟರ್ನಲ್ಲಿ ಇರುತ್ತೆ. ತುಂಬಾ ಚೆನ್ನಾಗಿದೆ. ಲೈಟ್ ಪೇಸ್ಟಲ್ ಕಲರ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಈ ಸ್ಯಾರಿ ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಇದರ ಪ್ರೈಸ್ ಬಂದು 1150 ರೂಪಾಯಿ ವಿತ್ ಶಿಪ್ಪಿಂಗು ಸೇರಿಸಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಬೇಕಾದವರು ಆರ್ಡ್ರ್ ಮಾಡ್ಕೊಳ್ಳಿ, ಬುಕ್ ಮಾಡಿ. ಇದು ನೆಕ್ಸ್ಟ್ ಬಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು. ಇದರ ಪ್ರೈಸ್ ಬಂದು 2800 ರೂಪಾಯಿ ಆಗುತ್ತೆ ವಿತ್ ಶಿಪ್ಪಿಂಗು ಸೇರಿ. ಹಾಗೆ ಇದು ಯುನೀಕ್ ಆಗಿರುವಂಥ ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಅಂದರೆ 2D ಪ್ಯಾಟರ್ನಲ್ಲಿ ಬಂದಿದೆ ನೋಡಿ. ಬೆಂಟೆಕ್ ಬಾರ್ಡರು ಹಾಗೆ 2D colour ಹಾಗೆ ತುಂಬಾ ಒಂದು ಯುನೀಕ್ ಆಗಿ ಕಲರ್ ಕಾಂಬಿನೇಷನಲ್ಲಿ ತುಂಬಾ ಚೆನ್ನಾಗಿದೆ. ಇದುವರೆಗೂ ಈ ರೀತಿ ಈ ಒಂದು ಕಾಂಬಿನೇಷನ್ ಅಂದರೆ ಈ ಒಂದು ಪ್ಯಾಟರ್ನಲ್ಲಿ ಮೈಸೂರು ಸಿಲ್ಕ್ ಎಲ್ಲೂ ಬಂದಿರಲಿಲ್ಲ. ಇದು ಹೊಸ ಪ್ಯಾಟರ್ನ್ ಆಗಿರುತ್ತೆ. ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಆನ್ಲೈನ್ ಪೇಮೆಂಟ್ ಅಷ್ಟೇ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೊಳ್ಳಿ, ನಿಮಗೆ ಪೋರ್ಟಲ್ ಮಾಡಿಕೊಡ್ತೀನಿ, ಓಕೆನಾ. ಈಗ ನೆಕ್ಸ್ಟ್ ನೋಡ್ತಾ ಇರೋವಂಥದ್ದು ಇದು ಕೂಡ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ. ಇದರ ಒಂದು ಪ್ರೈಸ್ ಬಂದು 1850 ರೂಪಾಯಿ ಆಗುತ್ತೆ. ಬಿಗ್ ಬಾರ್ಡರ್, ಬೆಂಟೆಕ್ ಬಾರ್ಡರ್ ಡಿಸೈನಲ್ಲಿ ಇದು ಬಿಗ್ ಬಾರ್ಡರ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸು ಅಷ್ಟೇ, ಕ್ವಾಲಿಟಿನೂ ಅಷ್ಟೇ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಒಂದೊಂದು ಕಲರ್ ಕಾಂಬಿನೇಷನ್ಸು ಯಾವ್ಯಾವ ರೀತಿ ಇದೆ ಅಂತೇಳಿ. ಪ್ಯಾರೆಟ್ ಗ್ರೀನ್ಗೆ ಡಾರ್ಕ್ ಗ್ರೀನ್ ಆಗಿರ್ಬೋದು, ಸಿ ಗ್ರೀನ್ಗೆ ಪರ್ಪಲ್ ಆಗಿರ್ಬೋದು, ರೆಡ್ಗೆ ಮರೂನ್ ಆಗಿರ್ಬೋದು. ಈ ರೀತಿ ತುಂಬಾ ಕಲರ್ ಕಾಂಬಿನೇಷನ್ಸ್ ಇದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕಲರ್ ಕಾಂಬಿನೇಷನ್ ಇದೆ ಅಂತೇಳಿ. ತುಂಬಾ ಚೆನ್ನಾಗಿದೆ ಸ್ಯಾರಿಗಳೆಲ್ಲ. ಈಗ ಶಿವರಾತ್ರಿ ಬರ್ತಾ ಇದೆ, ಹಾಗೆ ಯುಗಾದಿ ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಹಾಗಾಗಿ ತಗೊಂಡು ಈಗಲೇ ಸ್ಟಿಚಿಂಗ್ ಎಲ್ಲ ಮಾಡಿಸಿ ರೆಡಿ ಇತ್ತು ಅಂದರೆ ಹಬ್ಬ ಟೈಮಲ್ಲಿ ಹಾಕ್ಕೋಬೋದು. ಇದು ಅಷ್ಟೇ. ಇವಾಗ ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಸ್ಯಾರಿ ಬಂದು ಇದು ಅಷ್ಟೇ ಟಿಶ್ಯೂ ಸಿಲ್ಕಲ್ಲಿ ಬರುತ್ತೆ ಸ್ಯಾರಿ, ಪೇಸ್ಟಲ್ ಕಲರಲ್ಲಿ ತುಂಬಾ ಚೆನ್ನಾಗಿದೆ. ಇದೆಲ್ಲ ವೇರ್ ಮಾಡಿದ್ರೆ ತುಂಬಾ ಲುಕ್ ಬರುತ್ತೆ ಸ್ಯಾರಿಗಳು. ಪೇಸ್ಟಲ್ ಕಲರ್ ಸ್ಯಾರೀಸು ತುಂಬಾ ಲೈಕ್ ಮಾಡೋ ಅಂಥವ್ರಿಗೆ ಗೊತ್ತಿರುತ್ತೆ ಪೇಸ್ಟಲ್ ಕಲರ್ ಸ್ಯಾರೀಸನ್ನ ವೇರ್ ಮಾಡಿದಾಗ ಯಾವ ರೀತಿ ಒಂದು ಲುಕ್ಕನ್ನು ಕೊಡುತ್ತೆ ಅಂತೇಳಿ. ಇದರ ಪ್ರೈಸ್ ಬಂದು 1250 ರೂಪಾಯಿ ಆಗಿರುತ್ತೆ. ಯಾರಿಗೆಲ್ಲ ಯಾವ್ಯಾವ ಸ್ಯಾರಿ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಆನ್ಲೈನ್ ಪೇಮೆಂಟ್ ಮಾತ್ರನೇ ಇರುತ್ತೆ, ನೋ ಕ್ಯಾಶ್ ಆನ್ ಡೆಲಿವರಿ.
ನಿಮ್ಮ ಅಡ್ರೆಸ್ಸು ಕೊಟ್ಟು ನೀವು ಬುಕ್ಕಿಂಗ್ ಮಾಡ್ಕೊಂತು ಅಂದರೆ ನಿಮ್ಮ ಮನೆಗೆ ನಾವು ಪೋರ್ಟಲನ್ನು ಮಾಡಿಕೊಡ್ತೀನಿ. ನೋಡ್ತಾ ಇರ್ಬೋದು, ಈ ಪೇಸ್ಟಲ್ ಕಲರ್ ಸ್ಯಾರಿನಲ್ಲಿ, ಟಿಶ್ಯೂ ಸ್ಯಾರಿನಲ್ಲಿ ಇಷ್ಟು ಕಲರ್ಸ್ ಬರುತ್ತೆ. ಒಂದೊಂದು ತುಂಬಾ ಚೆನ್ನಾಗಿದೆ. ತುಂಬ ದಿವಸ ಆಗಿತ್ತು ನಮ್ಮ ಮನೇಲಂತೂ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿ ತುಂಬ ದಿವಸದಿಂದ ಅನ್ಕೊತಾ ಇದೆ. ಹಂಗಾಗಿ ಮೊನ್ನೆ ಹುರುಳಿಕಾಳನ್ನು ತಂದು ಮೊಳಕೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೆ ಮೊಳಕೆ ಹುರುಳಿಕಾಳು ಸಾಂಬಾರು, ಅದ್ರ ಜೊತೆಗೆ ಮುದ್ದೆ ಮಾಡಿ ಊಟ ಮಾಡಬೇಕು ಅಂತ ತುಂಬಾ ಯಾಕೋ ಆಸೆ ಆಗ್ತಾಯಿತ್ತು. ಹಾಗಾಗಿ ಮೊಳಕೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು, ನಾನು ಬಟ್ಟೆ ಕೂಡ ಕಟ್ಟಿರಲಿಲ್ಲ. ಅಂದರೆ ಮೊಳಕೆನ ಕಾಳನ್ನು ನೆನೆಸಿ ಮೊಳಕೆ ಬರೋದಕ್ಕೆ ಬಟ್ಟೆ ಹಾಕಿ ಕಟ್ತಾರೆ, ಅದನ್ನು ಮಾಡಿಲ್ಲ. ನಾನು ಜಸ್ಟ್ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಮುಚ್ಚಿಟ್ಟಿದ್ದೆ ಅಷ್ಟೇ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂಥೇಳಿ. ನಾನಿಲ್ಲಿ ಮೊಳಕೆ ಸಾರು ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇಷ್ಟೇ. ಇಷ್ಟನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ತಗೊಂಡಿರುವಂಥ ಪದಾರ್ಥಗಳನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಸ್ವಲ್ಪ ಬಾಡಿಸ್ಕೋಬೇಕು. ಈ ಈರುಳ್ಳಿ ಮತ್ತು ಟೊಮೊಟೊ ನಾವು ಎಣ್ಣೆಯಲ್ಲಿ ಬಾಡಿಸಿ ಮಸಾಲೆನ ರುಬ್ಬೋದ್ರಿಂದ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ನಮ್ಮನೇಲಿ ಚಿಕನ್ನು, ಮಟನ್ನು ಈ ರೀತಿ ಮೊಳಕೆ ಕಾಳುಗಳ ಸಾಂಬಾರು ಮಾಡುವಾಗ ಇದೇ ರೀತಿಯಲ್ಲೇ ಮಾಡುವಂಥದ್ದು. ನೀವು ಯಾವ ರೀತಿ ಮಾಡ್ತೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿರಿ, ಈಗ ಒಂದು 2ರಿಂದ 3 ನಿಮಿಷ ಇದನ್ನೆಲ್ಲ ಮಸಾಲೆ ಪದಾರ್ಥಗಳನ್ನ ಬಾಡಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತಣ್ಣಗಾಕೋಕ್ಕೆ ಸೈಡಿಗೆ ಎತ್ತಿಟ್ಬಿಡೋಣ. ಹಾಗೆ ಮತ್ತೊಂದು ಕುಕ್ಕರನ್ನ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮೊಳಕೆ ಹುರುಳಿಕಾಳನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಈ ಮೊಳಕೆ ಕಾಳು ತುಂಬಾ ಪ್ರೋಟೀನ್ ಇರುವಂಥ ಒಂದು ಸಾಂಬಾರು, ತುಂಬಾ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಮುದ್ದೆಗಂತೂ ಸೂಪರ್ ಡೂಪರ್ ಕಾಂಬಿನೇಷನು. ಈ ಮೊಳಕೆ ಕಾಳು ಹಾಕಿದ್ಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕಿ ಒಂದು ಮಿಕ್ಸನ್ನು ಮಾಡ್ತಾಯಿದ್ದೀನಿ ಇಲ್ಲಿ. ತುಂಬಾ ಇಷ್ಟ ಆಗುತ್ತೆ ಮೊಳಕೆ ಹುರುಳಿಕಾಳು ಸಾಂಬಾರು, ತಿಂದವ್ರಿಗಷ್ಟೇ ಗೊತ್ತು ಅದರ ರುಚಿ. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು, ಮುದ್ದೆಗೂ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರೇ ಹಾಕ್ಕೊಂಡು ತಿಂದು ಎಲ್ಲ ಖಾಲಿ ಮಾಡ್ತಾರೆ ನಮ್ಮನೇಲಿ, ಅಷ್ಟು ಇಷ್ಟ, ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಆಲೂಗಡ್ಡೆ ಬದನೆಕಾಯಿ ಹಾಕ್ಬಿಟ್ರಂತೂ ಇನ್ನೂ ಸೂಪರಾಗಿರುತ್ತೆ ಸಾಂಬಾರು. ನೋಡಿ, ಹುರುಳಿಕಾಳನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು 4 ಬದನೆಕಾಯಿ ಹಾಗೆ ಒಂದೆರಡು ಆಲೂಗಡ್ಡೆಯನ್ನು ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಈಗ ಒಂದು ಮಿಕ್ಸನ್ನು ಮಾಡ್ತಾಯಿದ್ದೀನಿ. ಇದನ್ನು ಒಂದೆರಡು ನಿಮಿಷ ಈ ರೀತಿ ಸಾಲ್ಟೆಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಟ್ಟಾದಮೇಲೆ ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಮಸಾಲೆ ಕೂಡ ತಣ್ಣಗಾಗಿತ್ತು. ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡು ಈಗ ಮಸಾಲೆಯನ್ನು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಮಸಾಲೆನ ಸೇರಿಸ್ಕೊಂಡಾದ್ಮೇಲೆ ಎಷ್ಟು ಹದ ಬೇಕು ನಾವು ನೋಡಿಕೊಂಡು ನೀರನ್ನು ಅದೇ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನಮಗೆ ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಆಗೋ ರೀತಿಯಲ್ಲಿ ಸಾಂಬಾರನ್ನು ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಾಸ್ಟಿಗೆ ನಾನಿಲ್ಲಿ ಮಟನ್ ಸಾಂಬಾರು ಪೌಡರನ್ನು ಹಾಕ್ತಾಯಿದ್ದೀನಿ. ಮಟನ್ ಸಾಂಬಾರು ಪೌಡರ್ ಅಂತಂದರೆ ಚಕ್ಕೆ, ಲವಂಗ ಎಲ್ಲ ಸೇರಿಸಿ ಮಟನ್ ಚಿಕನ್ ಸಾಂಬಾರಿಗೆ ಅಂತಲೇ ಸಪ್ರೇಟಾಗಿ ಸಾಂಬಾರು ಪೌಡರನ್ನು ಮಾಡಿಡ್ತೀವಲ್ವ, ಆ ಒಂದು ಪೌಡರನ್ನು ಸೇರಿಸ್ತಾ ಇದ್ದೀನಿ ಇಲ್ಲಿ. ಈಗ ನೋಡಿ, ಈ ಹದಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಎರಡು ವಿಶಿಲ್ ಕೂಗಿಸ್ಬೇಕಾಗತ್ತೆ. ಯಾಕೆಂದರೆ ಮೊಳಕೆ ಕಾಳು ಸ್ವಲ್ಪ ಹುರುಳಿಕಾಳು ಗಟ್ಟಿ ಇರುತ್ತೆ. ಹಾಗಾಗಿ ಒಂದು ಎರಡು ವಿಶಿಲ್ ಕೂಗಿಸಿದ್ರೆ ಸಾಂಬಾರು ಕರೆಕ್ಟಾಗಿ ಕಾಳೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಎರಡು ವಿಶಿಲ್ನ ಕೂಗಿಸ್ಕೊಂಡ್ರೆ ಸಾಂಬಾರು ಸೂಪರಾಗಿ ರೆಡಿಯಾಗುತ್ತೆ. ನೋಡಿ, ಈಗ ಸಾಂಬಾರು ರೆಡಿ ಆಗೋಷ್ಟೊತ್ತಿಗೆ ಬಿಸಿ ಬಿಸಿ ಮುದ್ದೆ ಕೂಡ ರೆಡಿ ಮಾಡಿಕೊಂಡೆ. ಈ ಮೊಳಕೆ ಹುರುಳಿಕಾಳು ಸಾಂಬಾರು ಜೊತೆಗೆ ಮುದ್ದೆ ಇಲ್ಲ ಅಂದರೆ ಊಟ ಸೇರೋದೇ ಇಲ್ಲ. ಹಾಗಾಗಿ ಮುದ್ದೆ ಕೂಡ ರೆಡಿ ಮಾಡಿಕೊಂಡು ಈಗ ಊಟ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮಗೆ ಏನು ಅನ್ನಿಸ್ತು ಅಂತೇಳಿ. ನೀವು ಕೂಡ ಮೊಳಕೆ ಸಾಂಬಾರನ್ನ ಮಾಡಿಕೊಂಡು ಒಂದ್ಸತಿ ಟೇಸ್ಟ್ ಮಾಡಿ, ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೇನಾದರೂ ಒಂಚೂರಾದ್ರು ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.